ಹಲೋ ಕರ್ನಾಟಕ, ನಮಸ್ತೆ, ಗುಡ್ ಈವ್ನಿಂಗ್. ಇವತ್ತು ನಮ್ಮಮ್ಮ ನನಗೋಸ್ಕರ ಅಂತ ಏನೋ ಸ್ಪೆಷಲ್ ಆಗಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಅದು ಏನು ಅಂತ ನಿಮಗೆ ಗೊತ್ತಾದರೆ ಆ ರೆಸಿಪಿ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಬೇಗ ಬೇಗ ಈ ಒಂದು ರೆಸಿಪಿಗೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಅಮ್ಮ ಇಲ್ಲಿ ಒಂದು ಅರ್ಧ ಕೆಜಿ ಚಿಕನ್ಗೆ 3 ಈರುಳ್ಳಿ, 3 ಟೊಮೊಟೊ ಹಾಗೆ ಸ್ವಲ್ಪ ಕೊತ್ತಂಬರಿನ ತಗೊಂಡಿದ್ದಾರೆ. ಆ್ಯಂಡ್ ಅದ್ರ ಜೊತೆಗೆ ಚಕ್ಕೆ, ಲವಂಗ, ಏಲಕ್ಕಿ ಹಾಗೆ ಬಿರಿಯಾನಿ ಹೂವನ್ನು ತಗೊಂಡಿದ್ದಾರೆ. ಆ್ಯಂಡ್ ಅಫ್ಕೋರ್ಸ್ ಯಾವುದೇ ಒಂದು ಅಡುಗೆ ಮಾಡೋಕ್ಕಿಂತ ಮುಂಚೆ ನಾವು ಗ್ಯಾಸ್ ಹಚ್ಚೋದನ್ನ ಮರಿಬಾರ್ದು. ಇಲ್ಲಿ ಅಮ್ಮ ಆಲ್ರೆಡಿ ಸ್ವಲ್ಪ ಎಣ್ಣೆ ಕ್ಯಾನಲ್ಲೇ ಉಳಿದಿತ್ತು ಅಂತ ಅದನ್ನೇ ಹಾಕ್ತಾ ಇದ್ದಾರೆ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ನಾವು ಎತ್ತಿಟ್ಕೊಂಡಿರುವಂತಹ ಏಲಕ್ಕಿ, ಚಕ್ಕೆ, ಲವಂಗ ಹಾಗೆ ಬಿರಿಯಾನಿ ಹೂವು ಜೊತೆಗೆ ಸ್ವಲ್ಪ ಈರುಳ್ಳಿ ಹಾಕಿ ಚೆನ್ನಾಗಿ ರೆಡ್ ಆಗೋವರೆಗೂ ಫ್ರೈ ಮಾಡಬೇಕು. ಸೊ ಈ ಒಂದು ರೆಸಿಪಿ ಮಾಡುವಾಗ ನಮ್ಮ ಅಮ್ಮಂಗೆ ಒಂದು ಪುಟಾಣಿ ಲೈನ್ನ ಹೇಳಬೇಕು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಅಮ್ಮಂಗೆ ಹೇಳಿದೆ, ನಿಮ್ಮ ರುಚಿಯಲ್ಲಿರುವ ಪ್ರೀತಿ ಎಲ್ಲ ವರ್ಲ್ಡ್ ರೆಸಿಪಿಗಳಿಗಿಂತಲೂ ಮಧುರ ಅಂತ. ಅದಕ್ಕೆ ಅವ್ರು ಏನಂದ್ರು ಗೊತ್ತಾ, ಈ ಡೌವೆಲ್ಲ ನನ್ನ ಹತ್ರ ಬೇಡ, ಫಸ್ಟು ನನಗೆ ಅಡುಗೆ ಮಾಡೋಕ್ಕೆ ಜಾಗ ಬಿಟ್ಟು ಇಲ್ಲಿಂದ ರೈಟ್ ಹೇಳು ಅಂತ ಅಂದರು. ಸರಿನಪ್ಪ, ಇನ್ನೂ ಜಾಸ್ತಿ ಮಾತಾಡಿದ್ರೆ ಅಡುಗೆ ಮನೇಲಿ ಜಾಗ ಇಲ್ಲ ಅಂತ ಅಂದ್ಕೊಂಡು ಮುಂದಕ್ಕೆ ವೀಡಿಯೋ ಮಾಡ್ತಾ ನಿಂತ್ಕೊಂಡೆ. ಬನ್ನಿ ಮುಂದಕ್ಕೆ ಅಡುಗೆ ಬಗ್ಗೆ ನೋಡೋಣ. ಆ್ಯಂಡ್ ಈರುಳ್ಳಿ ಸ್ವಲ್ಪ ಬ್ರೌನಿಷ್ ಆಗ್ತಾ ಇದ್ದಂಗೆ ಅದಕ್ಕೆ 2 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿದ್ದಾರೆ. ಅದನ್ನು ಅಮ್ಮನೇ ಮಾಡಿದ್ದಾರೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಚಿಕನ್ಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮ್ಯಾಗ್ನೇಟ್ ಮಾಡಿ ಇಟ್ಕೊಂಡಿರಬೇಕು. ಸೊ ಚೆನ್ನಾಗಿ ಈರುಳ್ಳಿ ಬೆಂದಾದಮೇಲೆ ಅದಕ್ಕೆ ಸ್ವಲ್ಪ ಟೊಮೊಟೊ ಹಾಕಿ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಸೊ ಕುದ್ದಾದಮೇಲೆ ಅದಕ್ಕೆ ಸ್ವಲ್ಪ ಖಾರ ಪುಡಿ, ಸಾಂಬಾರು ಪುಡಿ ಹಾಗೆ ಸ್ವಲ್ಪ ಗರಂ ಮಸಾಲೆ ಪುಡಿನ ಹಾಕಬೇಕು. ಸೊ ಈ ಎಲ್ಲ ಪುಡಿಗಳನ್ನು ನಮ್ಮಮ್ಮ ಮನೇಲೇ ಮಾಡ್ಕೊತಾರೆ. ಅದಕ್ಕೆ ಅಷ್ಟು ರುಚಿಯಾದ ಅಡುಗೆಗಳನ್ನ ಮಾಡೋದು. ನೀವು ಕೂಡ ಆ ಪುಡಿಗಳು ಹೆಂಗೆ ಮಾಡೋದು ಅಂತ ತಿಳ್ಕೊಬೇಕು ಅಂತಂದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನೆಕ್ಸ್ಟ್ ವಿಡಿಯೋ ನಿಮಗೋಸ್ಕರ ನಾನು ಅದನ್ನು ಮಾಡ್ತೀನಿ. ಆ್ಯಂಡ್ ಅದೆಲ್ಲ ಚೆನ್ನಾಗಿ ಬಾಡಿಸಿ ಅದಕ್ಕೆ ಸ್ವಲ್ಪ ಸಾಂಬಾರು ಸೊಪ್ಪು, ಪುದೀನ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಅದ್ರ ಜೊತೆಗೆ ನಾವು ಎತ್ತಿಟ್ಕೊಂಡಿರುವಂತಹ ಚಿಕನ್ನ ಆ್ಯಡ್ ಮಾಡಿ ಚೆನ್ನಾಗಿ ಕಲಿಸ್ಬೇಕು. ನೀಟಾಗಿ ಉಪ್ಪೆಲ್ಲ ಹಿಡಿಯೋ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ 2 ಗ್ಲಾಸ್ ಅಕ್ಕಿನ ಚೆನ್ನಾಗಿ ತೊಳೆದು ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಆ ಒಂದು ಮಸಾಲೆ ಜೊತೆಗೆ ಹಾಕಿ ಕಲಸಿ ಅದಕ್ಕೆ ತಕ್ಕಷ್ಟು ನೀರು. ಇಲ್ಲಿ ಅಮ್ಮ 2 ಗ್ಲಾಸ್ ಅಕ್ಕಿ ಹಾಕಿರೋದ್ರಿಂದ ನಾವು 4 ಗ್ಲಾಸ್ ನೀರನ್ನ ಅದರೊಳಗಡೆ ಹಾಕಿ ಮಿಕ್ಸ್ ಮಾಡ್ತಿದ್ದಾರೆ. ಆ್ಯಂಡ್ ನೀರು ಮತ್ತು ಅಕ್ಕಿ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಸಾಲ್ಟೇಜ್ ಆಗ್ಬೋದು ಅಂತ ಅಮ್ಮ ಇಲ್ಲಿ ಸ್ವಲ್ಪ ಉಪ್ಪನ್ನ ಎಕ್ಸ್ಟ್ರಾ ಕೂಡ ಹಾಕ್ತಾಯಿದ್ದಾರೆ. ಅದಾದಮೇಲೆ ಚೆನ್ನಾಗಿ ಕಲಸಿ ಅದನ್ನು ಮುಚ್ಚಿ ಒಂದು 2 ವಿಷಲ್ ಬರ್ಸಿದ್ರೆ ಯಮ್ಮಿ ಸೂಪರ್ಬ್ ರೆಸಿಪಿ ನಮಗೋಸ್ಕರ ರೆಡಿ ಆಗುತ್ತೆ.
ಅದ್ರ ಜೊತೆಗೆ ಅಮ್ಮ ಇಲ್ಲಿ ಸಖತ್ತಾಗಿರುವ ಮೊಸರು ಬಜ್ಜಿನ ಮಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸೌತೆಕಾಯಿ, ಒಂದೇ ಒಂದು ಚಿಕ್ಕ ಮೆಣಸಿನ್ಕಾಯಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪಿದ್ರೆ ಸಾಕು. ಇಲ್ಲಿ ಅಮ್ಮ ಎರಡು ವಿಷಲ್ ಬರ್ತಾ ಇದ್ದಂಗೆ ವಿಷಲ್ ತೆಗೆದು ಬಡಿಸ್ತಾ ಇದ್ದಾರೆ. ಸೊ ಆ ವಿಷಲ್ ತೆಗ್ದಿದ ತಕ್ಷಣ ಗಮಕ್ಕೆ 1 ಗಂಟೆ ರೀ, ಇನ್ನು ಲಿಟ್ರಲಿ 2 ಗಂಟೆ 3 ಗಂಟೆಗೆ ಊಟ ಮಾಡ್ತಿದ್ದು ನನಗೆ ಆಗಲೇ ಚೆನ್ನಾಗಿ ಬ್ಯಾಟಿಂಗ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಅಮ್ಮ ಬಡ್ಸ್ ಕೊಡ್ತಾ ಇದ್ದಂಗೆ ಚೆನ್ನಾಗಿ ಹೊಟ್ಟೆ ತುಂಬ ತಿಂದೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಡೆಫಿನೆಟ್ಲಿ ನೀವು ಇದನ್ನು ನಿಮ್ಮ ಮನೇಲಿ ಟ್ರೈ ಮಾಡಲೇಬೇಕು ಆ್ಯಂಡ್ ಮಾಡಿ ಹೇಗಿತ್ತು ಈ ರೆಸಿಪಿ ಅಂತ ನನಗೆ ಹೇಳಲೇಬೇಕು. So thank you so much ಈ ವಿಡಿಯೋನ ಎಂಡ್ವರೆಗೂ ನೋಡಿದ್ದಕ್ಕೆ. ಹಾಗೆ ಯಾರೆಲ್ಲ ನನ್ನ ಲಾಸ್ಟ್ ಓನ್ ವಾಯ್ಸ್ ವಿಡಿಯೋಗೆ ಸಪೋರ್ಟ್ ಮಾಡಿದ್ರು ಪ್ರತಿಯೊಬ್ಬರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. Bye bye, take care.